ಓಂ ಧರಣೀಗರ್ಭ ಸಂಭೂತಂ ವಿದ್ಯುತ್ಕಾಂತಿ ಸಮಪ್ರಭಂ ಕುಮಾರಶಕ್ತಿಹಸ್ತಂ ತಂ ಮಂಗಳಂ ಪ್ರಣಮಾಮ್ಯಹಂ. ಓಂ ಅಮ್ಮಂಗಾರಕಾಯ ನಮಃ. ನಮಸ್ಕಾರ ಬಂಧುಗಳೇ, ನಮ್ಮೆಲ್ಲ ಆತ್ಮೀಯ ವೀಕ್ಷಕ ಬಂಧುಗಳಿಗೆ tulasi kannada ಚಾನಲಿಂದ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ ನೋಡಿ, ನಿಮಗೆ ವಿಶೇಷವಾಗಿ ನಾನು ವಾಸ್ತು ಪ್ರಕಾರ ಆದಷ್ಟು ಭಾಳಷ್ಟು ವಿಡಿಯೋಗಳನ್ನು ಮಾಡಿದ್ದೇನೆ. ಆದರೆ ವಿಶೇಷವಾಗಿ ನಿಮ್ಮ ಮನೆ ಈ ಮೂರು ರಸ್ತೆ ಅಥವಾ ನಾಲ್ಕು ರಸ್ತೆ ಅಥವಾ ರೋಡ್ ಹಿಟ್ ಅಂತ ಕರಿತೀವಿ, ಈ ಒಂದು ಸ್ಥಾನದಲ್ಲಿ ನಿಮ್ಮ ಮನೆ ಇದ್ದರೆ ಪ್ರಾಣಹಾನಿ, ಹಾಗೆ ಮಾನಹಾನಿ, ಹಾಗೆ ವಿಶೇಷವಾಗಿ ಸಮಸ್ಯೆಗಳ ಆಗರವನ್ನು ನೋಡ್ತಕ್ಕಂಥ ಸನ್ನಿವೇಶಗಳು, ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದು ಕೂಡ ಭಾಳಷ್ಟು ಸಮಸ್ಯೆ ಇರುತ್ತೆ. ಮನೆಯಲ್ಲಿ ಏಳಿಗೆ ಆಗದಲೇ ಇರತಕ್ಕಂಥ ಸನ್ನಿವೇಶಗಳು ಸಹಿತ ಬರುತ್ತೆ. ಭಾಳ ವಿಶೇಷವಾಗಿ ನೀವು ನೋಡಿರ್ಬೋದು, ಮೂರು ರಸ್ತೆ ಕೂಡಿರ್ತಕ್ಕಂಥ ನಿವೇಶನಗಳಾಗಿರ್ಬೋದು, ನಾಲ್ಕು ರಸ್ತೆ ಕೂಡಿರ್ತಕ್ಕಂಥ ನಿವೇಶನಗಳಾಗಿರ್ಬೋದು, ಅಥವಾ ನಿಮ್ಮ ಮನೆಗೆ ರೋಡ್ ಇಟ್ಟಾಗಿರ್ಬೋದು, ರೋಡ್ ಕುತ್ತು ಅಂತ ಕರಿತೀವಿ. ಇಲ್ಲಿ ಮನೆಯ ಯಾವ ಒಂದು ಜಾಗಕ್ಕೆ ಆ ರೋಡ್ ಹಿಟ್ಟಾಗಿದೆ, ಮೂರು ಅಥವಾ ನಾಲ್ಕು ರಸ್ತೆ ಹತ್ರ ಮನೆ ಕೂತಿದೆ, ಕಾರ್ನರಲ್ಲಿದೆ, ಇಲ್ಲಿ ಖಂಡಿತವಾಗಿ ಆ ಮನೆಯ ಸಮಸ್ಯೆ ರೋಡ್ ಹಿಟ್ಟಾಗಿದ್ರೆ ಪ್ರಾಣ ಮಾನ ಮತ್ತೊಂದು ಅಭಿವೃದ್ಧಿನೇ ಕಾಣದಲ್ಲೇ ಇರತಕ್ಕಂಥ ಎಲ್ಲ ಸನ್ನಿವೇಶಗಳು ಬರುತ್ತೆ. ವಿಶೇಷವಾಗಿ ನಿಮಗೆ ಈಶಾನ್ಯದಲ್ಲಿ, ಉತ್ತರದಲ್ಲಿ, ಹಾಗೆ ಪೂರ್ವದಲ್ಲಿ ರೋಡ್ ಇಟ್ಟು ಬಂದು, ಹಾಗೆ ನಮಗೆ ದಕ್ಷಿಣದಲ್ಲೇ ಆಗಲಿ ಬರಲಿ, ಪಶ್ಚಿಮದಲ್ಲಾಗಲೇ ಬರಲಿ, ಉತ್ತರ ಉತ್ತರ ಭಾಗದಲ್ಲೇ ಬಂದಿದ್ದರೂ ಸಹಿತವಾಗಿ ಯಾವ ಯಾವ ರೋಡಿಟ್ಟು ಭಾಳ ವಿಶೇಷವಾಗಿ ಸಮಸ್ಯೆಗಳಿಂದ ದೂರ ಮಾಡ್ತದೆ, ಯಾವ ರೋಡಿಟ್ಟು ಭಾಳ ಸಮಸ್ಯೆ ಕೊಡುತ್ತೆ ನೋಡಬೇಕಾಗುತ್ತೆ. ನೋಡಿ, ವಿಶೇಷವಾಗಿ ನಿಮ್ಮ ನಿವೇಶನ ಏನಾದರೂ ದಕ್ಷಿಣ ಭಾಗಕ್ಕೆ ಇದ್ದು ನೈಋತ್ಯದಲ್ಲಿ ಮೂರು ರಸ್ತೆ ಅಥವಾ ಚೌರಸ್ತೆ ಕೂಡಿರ್ತಕ್ಕಂಥ ಸನ್ನಿವೇಶಗಳು ಬಂತು ಅಂದರೆ ಆ ಮನೆಯ ಯಜಮಾನನಿಗೆ ಪ್ರಾಣಹಾನಿ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಹಾಗೆಯೇ ನಿಮಗೆ ಆಗ್ನೇಯದಲ್ಲೇನಾದರೂ ಮೂರು ರಸ್ತೆ ಕೂಡಿ ಅಲ್ಲಿಂದ ಪಾಸ್ ಆಗಿದೆಯಾ, ಆಗ್ನೇಯ ರಸ್ತೆ, ಆಗ್ನೇಯ ಇದೆ ನಿಮ್ಮದು, ಆಗ್ನೇಯಕ್ಕೆ ಮನೆ, ನಿಮಗೆ ಪೂರ್ವ ನಿವೇಶನ ಇದೆ, ಆಗ್ನೇಯಕ್ಕೆ ಕರೆಕ್ಟಾಗಿ ಮೂರು ರಸ್ತೆ ಕೂಡಿರ್ತಕ್ಕಂಥದ್ದು ಬಂದಿದೆ ಅಂದರೆ ಅಲ್ಲಿ ಆಗ್ನೇಯ ರೋಡಿಟ್ ಅಂತ ಕರಿತೀವಿ, ಅದು ಸಹಿತವಾಗಿ ಬಹಳ ಡೇಂಜರಸ್ ಮಾಡುತ್ತೆ. ಮನೆಯ ಒಡತಿಯ ಆರೋಗ್ಯದ ಮೇಲೆ ಬಹಳ ಸಮಸ್ಯೆಯನ್ನು ಮಾಡ್ತಕ್ಕಂಥದ್ದು, ಜೊತೆಗೆ ಹಣದ ಸಮಸ್ಯೆ ಬರ್ತಕ್ಕಂಥ ಎಲ್ಲ ಸನ್ನಿವೇಶ ಇರ್ತದೆ. ಹಾಗೆ ಮೂರನೆಯದಾಗಿ ವಿಶೇಷವಾಗಿ ನೈಋತ್ಯದಲ್ಲಿ, ನೈಋತ್ಯ ಮೂಲೆ ಅಂತ ನಾವು ನೋಡಿದ್ವಿ, ನಿಮಗೆ ದಕ್ಷಿಣ ಮತ್ತು ಪಶ್ಚಿಮದ ಕಾರ್ನರಲ್ಲಿ ರೋಡ್ ಇಟ್ಟಾಗಿದೆ, ಬಂದು ಹೊಡೆದಿದೆ ಅಥವಾ ಮೂರು ರಸ್ತೆ ಕೂಡಿ ಹೋಗಿದೆ ಎಂದಾಗಲೂ ಕೂಡ ನಾನು ಆಗಾಗಲೇ ಹೇಳಿದಾಗೆ ಯಜಮಾನನಿಗೆ ಸಮಸ್ಯೆ ಬರ್ತದೆ ಅಂತ ಹೇಳಿದೆ. ವಿಶೇಷವಾಗಿ ಇನ್ನೊಂದು ನಮಗೆ ಉತ್ತರ ಮತ್ತು ಪಶ್ಚಿಮದ ವಾಯುವ್ಯ ಮೂಲೆಯಲ್ಲೂ ಸಹಿತವಾಗಿ ಈ ಮೂರು ರಸ್ತೆ ನಾಲ್ಕು ರಸ್ತೆ ಕೂಡಿರ್ತಕ್ಕಂಥ ನಿವೇಶನ ಇದೆಯಾ, ನಿಜವಾಗ್ಲೂ ಸಮಸ್ಯೆ. ಆರೋಗ್ಯದಲ್ಲಿ ಧನದಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದಿರುತ್ತೆ. ಮನೆಯ ಹೆಣ್ಣು ಮಕ್ಕಳು ಸರಿಯಾದಂಥ ಒಂದು ವಯಸ್ಸಿನಲ್ಲಿ ಮದುವೆ ಆಗದಲೇ ಇರತಕ್ಕಂಥ ಸನ್ನಿವೇಶಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆ ಮನೆಯಲ್ಲಿ ಸ್ಟೋರೇಜ್ ಆಹಾರ ಧಾನ್ಯಗಳ ಕೊರತೆ ಸಹಿತವಾಗಿ ಬರ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ.
ಈ ವಿಚಾರವಾಗಿ ಬಹಳಷ್ಟು ಜಾಗರೂಕತೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಸನ್ನಿವೇಶ ಬರುತ್ತೆ. ಯಾವ ಯಾವ ನಿವೇಶನಗಳು ಇನ್ನೂ ವಿಶೇಷವಾಗಿ ಉತ್ತರ ವಾಯುವ್ಯ ಸೆಂಟರಲ್ಲೂ ಕೂಡ ನಿಮಗೆ ರೋಡ್ ಇಟ್ಟಾಗಿದೆ, ಉತ್ತರ ವಾಯುವ್ಯ ಸೆಂಟರ್ ಬರ್ತಿದೆ, ಅಲ್ಲೂ ರೋಡ್ ಇಟ್ಟಾಗಿದೆ, ರೋಡ್ ಕುತ್ತು ಬಂದಿದೆ, ಹನ್ನೊಂದು ಅಡ್ಡದಾರಿಯಾಗಿ ಮನೆಗೆ ಬಂದಿದೆ, ಅಲ್ಲೂ ಕೂಡ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆಗ್ನೇಯ ನಾವು ಆಗ ಅಲ್ಲಿ ಹೇಳ್ದಾಗೆ ಪೂರ್ಣ ಪೂರ್ವ ಆಗ್ನೇಯ ಎದುರಾಳಿ ಮೂರು, ನಿಮ್ಗೆ ಯಾವುದೇ ನಿವೇಶನ ತಗೊಳ್ಳಿ, ಯಾವುದೇ ಒಂದು ಬಾಗ್ಲಾಗಿರಲಿ, ಯಾವುದೇ ಒಂದು ಇದಾಗಿರಲಿ, ನಿಮ್ಮ ಮುಂದೆ ಮನೆಯ ಮುಂದೆ ರೋಡ್ ಇಟ್ಟಾಗಿದೆ ಅಂದರೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇದ್ದೇ ಇರ್ತದೆ. ಇದಕ್ಕೆ ಬಹಳ ಸರಳವಾಗಿ ನಾವು ದೃಷ್ಟಿ ಗಣಪತಿಯನ್ನ ಇಡ್ತಕ್ಕಂಥ ಕೆಲಸ ಮಾಡ್ತೀವಿ, ತುಳಸಿ ಗಿಡ ಬೆಳೆಸ್ತಕ್ಕಂಥ ಕೆಲಸ ಮಾಡ್ತೀವಿ, ಹಳದಿ ಮಾರ್ಬಲ್ ಹಾಕ್ತಕ್ಕಂಥ ಕೆಲಸ ಮಾಡ್ತೀವಿ, ಹಳದಿ ಅಥವಾ ಬೆಳ್ಳಿಯ ನಾಣ್ಯವನ್ನು ಊರಿರ್ತಕ್ಕಂಥ ಕೆಲಸ ಮಾಡ್ತೀವಿ. ಹಾಗೆ ವಿಶೇಷವಾಗಿ ಮರಗಳನ್ನು ಬೆಳೆಸ್ತಕ್ಕಂಥ ನೋಡ್ತೀವಿ. ಅದೇ ಮನೆ ಎದುರುಗಡೆ ಆಗಿದೆ ಅಂದಾಗ ಸ್ವಲ್ಪ ಮರಗಳನ್ನು ಬೆಳೆಸ್ತಕ್ಕಂಥದ್ದು ಕಷ್ಟ ಆಗ್ತದೆ. ಮರ ಬೆಳೆಸಿದ್ರೆ ಅಷ್ಟು ಅಭಿವೃದ್ಧಿ ಆ ಮನೆಗಿರೋದಿಲ್ಲ. ಆದಷ್ಟು ಯಾವ ಕಡೆ ಇದೆ, ಯಾವ ಯಾವ ಸನ್ನಿವೇಶಗಳು ಬರ್ತಾ ಇದೆ, ಯಾವ ಒಂದು ಜಾಗದಲ್ಲಿ ರೋಡಿಟ್ಟು ತುಂಬ ಜಾಸ್ತಿ ಆಗ್ತಿದೆ, ಖಂಡಿತವಾಗಿ ನಮ್ಮ ಡಿಸ್ಪ್ಲೇ ನಂಬರ್ ಕಾಣಿಸ್ತಾ ಇದೆ. ವಿಶೇಷವಾಗಿ ಆ ಕ್ಷೇತ್ರ ಫಲವನ್ನು ನೋಡಿ ನಾವು ನಿರ್ಧಾರ ಮಾಡಬೇಕಾದಂಥ ಸಮಸ್ಯೆಗಳಿರೋದ್ರಿಂದ ನಿಮಗೆ ಖಂಡಿತ ಈ ಸಮಸ್ಯೆ ಎದುರಿಸ್ತಿದ್ರ ಕೂಡಲೇ ನಮ್ಮ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸರಳವಾದಂಥ ಪರಿಹಾರಗಳನ್ನು, ಭಾಳಷ್ಟು ಭಾಳ ಸರಳವಾದಂಥ ಪರಿಹಾರಗಳನ್ನು ನಾವು ಕೊಡ್ತೀವಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.